Hello friends, welcome back to my YouTube channel. ಇವತ್ತಿನ ವಿಡಿಯೋ ಒಳಗೆ ನೋಡ್ರಿ, ನಮ್ಮ ದೀದಿಗೆ ಹೆಂಗೆಲ್ಲ welcome ಮಾಡ್ಯಾರ ಅಂತ ಹೇಳಿ ನೋಡುಮ. ಸೊ ನೋಡ್ರಿ ಗೈಸ್, ಈಗ ಫೈನಲಿ ನಮ್ಮ ದೀದಿ ಹೊಂಟ್ಲ. ಎಲ್ಲರೂ ಫುಲ್ ಎಮೋಷ್ನಲ್ ಆಗ್ಯಾರ, ಅಳಾತಾರ ನೋಡ್ರಿ. ನೋಡ್ಬೋದು ನೀವು ಎಷ್ಟೆಲ್ಲ ಅಳಾತಾಳ ಆಕಿನು ಇವತ್ತು. ಸೊ ಈ ಡೇರೆ ಭಾಳ ಅಂದ್ರೆ ಎಲ್ಲರೂ ಎಮೋಷ್ನಲ್ ಆದ್ರೆ, ಎಲ್ಲ ಹೆಣ್ಮಕ್ಳ ಲೈಫ್ನ್ಯಾಗ ಭಾಳ ಅಂದ್ರೆ ಭಾಳ ಎಮೋಷ್ನಲ್, because ಎಲ್ಲರಿಗೂ ಬಿಟ್ಟು ಹೋಗೋದಿರ್ತದಲ್ಲ, full emotional. So video clipping ನೋಡಾತ್ರ edit ಮಾಡೋ ಟೈಮ್ನಾಗ ಒಳಗೆ ನನಗೆ ದುಃಖ ತಂತಾನೆ ಆಗತ್ತದ. ನಮ್ಮ ಸೈಡ್ ಹುಟ್ಟದಾಗಿಂದ ಎಲ್ಲ ಅವ್ರ ಜೊತೆ ಇದ್ದ, ಎಲ್ಲರ ಜೊತೆ, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಇದ್ದ ಇರುತ್ತಾನ. ಈಗ ಒಮ್ಮೆ ಹಸ್ಬೆಂಡ್ ಮನೆಗೆ ಹೋಗತ್ತಾಳಲ್ಲ ಅಂಥೇಳಿ ನನ್ನ ಭಾಳ ಅಂದ್ರೆ ಭಾಳ ಎಮೋಷ್ನಲ್ ಆಗ್ತದೆ. ಯಾರೇ ಇರಲಿ ಆಬ್ವಿಯಸ್ಲಿ ಎಮೋಷ್ನಲ್ ಆಗತ್ತಾರ, ತಂತಾನೆ ದುಃಖ ಬರ್ತದೆ ಅದು. ಸೊ ನೋಡ್ರಿ ಗೈಸ್, ಫೈನಲಿ ನಾವು ಬಂದೀವಿ ಸೋನು ದೀದಿ ಅವ್ರ ಮನೆಗೆ. Then so ಈಗ welcome ಮಾಡ್ಕೊಳತ್ತಾರ. ಯಾವ ರೀತಿ ಡೆಕೋರೇಷನ್ ಮಾಡ್ಯಾರಪ್ಪ ಅಂತ ಹೇಳಿ ನೋಡೋಮ. Then last video ಒಳಗೆ ನಾನು ನಮ್ಮ ದೀದಿ ಮ್ಯಾರೇಜ್ದ ವ್ಲಾಗ್ ಅಂತ ಶೇರ್ ಮಾಡೀನಿ. ಸೊ ಇನ್ನೂ ತನಕ ಯಾರ್ಯಾರು ನೋಡಿಲ್ಲಲ್ಲ ಅದನ್ನು ಪ್ಲೀಸ್ ಹೋಗಿ ಚೆಕ್ ಮಾಡಿ ನೋಡ್ರಿ. ನಿಮ್ಗೆ ಇಷ್ಟ ಆಗಿ ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟಿಂಗ್ ಅದಾವ ವೀಡಿಯೋಸ್ ಮತ್ತು ಭಾಳ ಮಸ್ತ್ ಅದಾವ ಎಲ್ಲ ವೀಡಿಯೋಸ್. ಇವತ್ತಿನ ವಿಡಿಯೋ ಒಳಗೆ welcome ಮಾಡೋದು ಶೇರ್ ಮಾಡ್ತೀನಿ. ನೋಡ್ಬೋದು ನೀವು, ತಲೆ ಮೇಲೆ ಒಂದು ಕಳಶ್ ಇಟ್ಕೊಂಡು ಬರಾತಾಳ ದೀದಿ. ಅದು ಒಂದು ಪದ್ಧತಿ ಐತಿ ಅಂತ. ಸೊ ಅದಕ್ಕೆ ಹಂಗೆ ಬರಾತಾಳ. ಸೊ ಬರ್ರಿ, ಯಾವ ರೀತಿ ಎಲ್ಲ welcome ಮಾಡ್ತಾರಂತ ಹೇಳಿ ನೋಡೋಮ. ಸೊ ವಿಡಿಯೋ ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟಿಂಗ್ ಅದ. ಅದಕ್ಕಾಗಿ ನೀವು ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದರೆ like, share, comment and subscribe ಮಾಡಿರಿ. ಬರೋಕ್ಕಿಂತ ಮುಂಚೆ ಅವರಿಗೆಲ್ಲ ದೃಷ್ಟಿ ಅದು ಆಗಿರುತ್ತೆ ಅಂತ ಹೇಳಿ ದೃಷ್ಟಿ ತೆಗಿತಾರೆ. Then ಅದು ಮಾಡಿದಾದ್ಮ್ಯಾಗ ಸೊ ಜಾಸ್ತಿ ವಾಯ್ಸ್ ಓವರ್ ಏನು ಕೊಡೋದು ಬೇಡ, ಯಾವ ರೀತಿ ಎಲ್ಲ welcome ಮಾಡ್ಕೋತಾರ ಅಂತ ನೋಡುಮ. ಈಗ ಅವರಿಗೆ ಕಪಲ್ಗಳಿಗೆ ಗ್ರ್ಯಾಂಡಾಗಿ welcome ಮಾಡ್ಕೊಳತ್ತಾರ. ಈಗ ನೆಕ್ಸ್ಟ್ ನೋಡ್ರಿ, ಏನು ಮಾಡ್ತಾರಪ್ಪ ಅಂತಂದರೆ ಅವ್ರಿಗೆ ಒಳಗೆ ಕರ್ಕೊಳ್ಳೋದಿರ್ತದ. ನೋಡೋಮ. ಕ್ವಶನ್ಸ್ ಅದು ಎಲ್ಲ ಕೇಳ್ತಿರ್ತಾರೆ ಈಗ, ಅದನ್ನ ನೋಡ್ರಿ. ಈ ಭಾಳ ಇಂಟ್ರೆಸ್ಟಿಂಗ್ ಅದ ಎಲ್ಲ. ಅದಕ್ಕೆ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಕಂಟಿನ್ಯೂಸ್ ಆಗಿ ವಾಚ್ ಮಾಡಿರಿ.
ಹಳೆಯರ್ ಮಾಡ್ಕೊಂತೀರಿ, ಗಂಡ್ ಕೊಡ್ತೀರಾ?
ವಿಚಾರ ಮಾಡ್ತಾರಂತ ಅವ್ರಿಗೆ.
ಇಬ್ರು ಸೇರಿ ಡಿಸ್ಕಸ್ ಮಾಡಿ.
ಹಣೆ ಬರ ಹೊಣೆ ಯಾರು?
ವಿಚಾರ ಮಾಡಿ ಹೇಳ್ತೀನಿ ಅಂದ್ರಲ್ಲ, ಅದಕ್ಕೆ ವಿಚಾರ ಮಾಡಕ್ ಟೈಮ್ ತಗೋರಿ ಅಲ್ಲಿ ತನಕ.
ಮನೆಗೆ ಕೊಡ್ತೀವಿ ಸೊಸಿ ಮಾಡಿ.
ಕರ್ಕೊಂಡು ಹೋಗ್ತೀಯ ಹಿಂಗ? ಕರ್ಕೊಂಡು ಹೋಗ್ತೀಯ ಹಿಂಗ?
ಖುಷಿ ಕೊಡ್ಲಾರ್ದ ನಾ ಒಳಗ್ ತಗೊಳುದಿಲ್ಲ.
ನನಗ್ ಗೊತ್ತಾಗಿಲ್ಲ.
ಅದು ಕ್ಯಾಶ್ ಕೊಟ್ಟಿವಿ, ಉಳ್ಕಿದೆಲ್ಲ ಫೋನ್ ಪೇ ಮಾಡ್ತೀವಿ.
ನಾವು ಸ್ಕ್ಯಾನರ್ ಕೊಡ್ತೀವಿ.
ಸ್ಕ್ಯಾನರ್ ಕಳಿಸ್ರಿ ಆಮೇಲೆ. ಫೋನ್ ಸ್ವಿಚ್ ಆಫ್ ಆಗಿದೆ.
ಗ್ಯಾರಂಟಿ ಮೇಲೆ.
ಇಲ್ಲ, EMI option ಇತ್ತಂದ್ರೆ ತಿಂಗಳ ತಿಂಗಳ ಕೊಡ್ತೀವಿ.
ಹಾ, ಓಕೆ.
ಅದೇ
ಗ್ಲಾಸ್
ಸುಮ್ಮನೆ ಇರ್ತೀವಿ, ತ್ರಾಸ ಆಗತ್ತೆ. ಎಷ್ಟು ಕೇಸ್ ಕೇಳಬೇಕು.
ಉಳ್ಕಿ
ಅದ ಹಂಗೆ ಇಟ್ಕೊಂಡು ಒಳಗ್ ಬಾ. ಸಾವ್ಕಾಸ.
ಏ, ಆ ಬ್ಲೌಸ್ ಪೀಸ್ ಹೆಂಗ್ ಬೀಳಂಗ?
Yes, one, two, three.
Wait, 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 wait.
Batting.
Madam, center, sir, center.
ನಾ ಸೈಡ್ ತಿರ್ಗಿಲ್ಲ.
ಹಾಂ, 1, 2, 3. ಬನ್ನಿ.
ಅವು ಪ್ಲೇಟ್.
ಆಗ್ಬೇಕು.
ಹಾ, ಸೌಂಡ್ ಬರ್ಬೇಕು. ಅದು
ಫೈನಲಿ welcome ಮಾಡ್ಕೊಳ್ಳೋದು ಎಲ್ಲ ಮುಗೀತು ನೋಡ್ರಿ. ಈಗ ನೆಕ್ಸ್ಟ್ ನೋಡ್ರಿ, ಏನಂದ್ರೆ ಕಪಲ್ಸ್ ಇಬ್ಬರಿಗೂ ರೆಡಿ ಅದು ಆಗಿ ಕುಂತಾರೆ. ಎದಕ್ಕಪ್ಪ ಅಂತಂದ್ರೆ ಈಗ ಇಬ್ಬರಿಗೂ ಇಬ್ಬರು ಕಡೆಯಿಂದ ಏನೋ ಗೇಮ್ಸ್ ಅದು ಆಡ್ಸೋದಿರ್ತದಂತ. ಸೊ ಅದನ್ನು ಆಲ್ರೆಡಿ ಎಲ್ಲ ಸೆಲೆಕ್ಟ್ ಮಾಡಿ ಇಟ್ಟಿರ್ತಾರೆ, ಗೇಮ್ಸ್ ಯಾವ್ಯಾವ ಆಡಿಸ್ಬೇಕು ಅಂತೇಳಿ. ಸೊ ಅದನ್ನು ಆಡಿಸ್ತಾರೆ. ಈಗ ಗೇಮ್ಸ್ ಯಾವ್ಯಾವ ಅದಾವ ಅಂತ ನೋಡೋಣ. ಇದು ಅಂದ್ರೆ ಭಾಳ ಮಜಾ ಬರ್ತೈತೆ ಗೈಸ್. ಏನೇನು ಗೇಮ್ ಅದಾವ ಅಂತ ಹೇಳಿ ನೋಡೋಣ. ಈಗ ಆ್ಯಕ್ಚುಲಿ ಎಲ್ಲ ನಮ್ಮ ಸೈಡ್ ಇದನ್ನು ಯಾವ್ಯಾವ ರೀತಿ ಇದೇ ರೀತಿಯಾಗಿ ಮಾಡ್ತಾರೆ. ಫಸ್ಟ್ welcome ಮಾಡಿದ ಆದ್ಮ್ಯಾಗ ಕಪಲ್ಸಿಗೆ ಇದನ್ನು ಹಿಂಗೆ ಆಟ ಆಡ್ಸೋದಿರ್ತದೆ. ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟಿಂಗ್ ಅದ. ನೋಡೋಣ ನಿಂದರಿ ಏನೇನು ಅದಾವ ಗೈಸ್ ಎಲ್ಲ. ಫಸ್ಟ್ ಗೇಮ್ ನೋಡ್ಬೋದು ನೀವು. ಹಿಂಗೆ ಒಂದು ಇದರ್ನಾಗೆಲ್ಲ ನೀರು ಹಾಕಿ, ಫ್ಲವರ್ಸ್ ಅದು ಹಾಕಿ, ಅದ್ರೊಳಗೆ ಒಂದು ರಿಂಗ್ ಹಾಕ್ತಾರೆ ಗೈಸ್. ಅದು ಯಾರಿಗೆ ಸಿಗ್ತದಂತ ನೋಡೋದು. ಅದೇ ಭಾಳ ಅಂದ್ರೆ ಭಾಳ ಮಜಾ ಇರ್ತೈತೆ ಗೇಮು.
ಪಾರ್ಸಲ್.
ಏ ತಡಿ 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 ತಡಿ. Ready?
3, 2, 1, 1, start.
Very good.
ಯಾರಿಲ್ಲ.
ಮೂರ್ ಹಾಕಿರಿ, ನಾಲ್ಕು ಹಾಕಿರಿ.
ಮತ್ ಬಿಸ್ತದ ಹೋಗ್ಬಿಡಿ.
ತೆಗಿಬೇಕಾ ಈಗ? ಹಾಕು.
ಮತ್ತೆ ಹಾಕ್ಬೇಕಾ?
ಏ, ರಿಂಗ್ ಹಾಕು ಅವರಿಗೆ. ಹಾಕು.
ಹಾ, ನಾವಿನ್ನ.
Thank you, thank you.
ಅವ್ರಿಗೆ ಮೂರ್ ರೌಂಡ್ ಐತಿ.
ಹಾ.
ಯಾರ್ದು ಡಬಲ್ ಬರ್ತೈತಿ ಅವ್ರದ್ದು ಎರಡ್ ರೌಂಡ್ ವಿನ್ ಆಗ್ಬೇಕು.
ಎರಡು ರೌಂಡ್ ವಿನ್ ಆಗ್ಬೇಕೇನು?
ಈಗ ಒಂದ್ ರೌಂಡ್ ನಮ್ದು ವಿನ್ ಆಗೈತಿ. ಯಾರಿಲ್ಲ.
ತೆಗೀರಿ, ತೆಗೀರಿ, ತೆಗೀರಿ. ಹಾ, ಟೈಮ್ ಅಪ್, ಟೈಮ್ ಅಪ್, ತೆಗೀರಿ, ತೆಗೀರಿ.
ನೀನ್
ಈಗ ಸೆಕೆಂಡ್ ಗೇಮ್ ಆಡತ್ತಾರ. ಅದು ಏನಂತಂದ್ರೆ ಅಡ್ಕಿ ಬಟ್ಟ ಇರ್ತೈತ್ಲ ಗೈಸ್, ಅದಕ್ಕೆ ಕೈನಾಗ ಹಿಡಿದು ಹಿಡಿದು ಜೀಜು ಏನ್ ಇರ್ತಾರಲ್ಲ, ಒಂದು ಸಿಂಗಲ್ ಎರಡು ಫಿಂಗರ್ಲೇನು ತೆಗಿಯೋದಿರ್ತದ. ಅದನ್ನ ಫುಲ್ ಕ್ಲೋಸ್ ಆಗಿ ದಿದಿ ಗಟ್ಟಿ ಹಂಗೆ ಹಿಡ್ದಿರ್ತಾಳ. ಅದಕ್ಕೆ ಅದು ಓಪನ್ ಮಾಡಿ ಇವ್ರು ತಗೊಳ್ಳೋದಿರ್ತೈತೆ. ಸೊ ಇದನ್ನು ಭಾಳ ಮಸ್ತ್ ಅದಾವ ಗೇಮ್.
ನೀವು 10 9 8 7 ಅನ್ನಂಗಿಲ್ಲ.
9 8 7, 6, 5, 3,
ನೋಡು. ಖರೆ ಇಲ್ಲ? ಮತ್ ಜಾಗ ಮಾತ್ರ ಅಲ್ಟಿಮೇಟ್. ನೋಡ, ವಿಚಾರ ಮಾಡ.
ಕಟ್ಬಿಟ್ ಕೊಟ್ರಿ.
ಏ ತಡಿ, ಕೈ ಮಾಡಬೇಡ.
ನೀವ್ ಎರಡು ಕೈ ಯೂಸ್ ಮಾಡೋದ ವಸ್ತುನೇ ಇಲ್ಲ ಒಳಗೆ.
ಐತಿ ಐತಿ ಐತಿ.
ಏ, ವಾಕಟ್ ತಾಕತ್ ಪಡೋದಿಲ್ಲ ಬಗ್ಗೆ. ತಡಿ ತಡಿ ತಡಿ, ಶಾಂತಿ ಶಾಂತಿ.
ಪಟ್ ಮುರ್ದಿತ್ತು. ಯೂಸ್ ಮಾಡ್ರಿ ಅಂತ ಹೋಗ್ತದ ಎರಡು ಹೋದ್ರ ಹಾಕ್ಬಿಡ್ರಿ.
ಹಾ, ಏನಿಲ್ಲ
ಐತಿ, ಲವಂಗ ಐತಿ.
ಐತೇನ? ಓಕೆ, ಯೂಸ್ ಮಾಡಂಗಿಲ್ಲ. Best place.
ಮೊದ್ಲ ನೀ ಗಟ್ಟಿದಿ.
ಏ ನಮ್ಮ ಮೌನ, ಯಾರ ಕಡೆ ಅದಿ ನೀನು? ಯಾರ ಕಡೆ ಅದಿ ನೀನು? ನೋಡು, ಈ ಕ್ಯಾನ್ಸಲ್ ಆದ್ರೆ ಕ್ಯಾನ್ಸಲ್ ಆದ ನೋಡು.
ಗೈಸ್, ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಇಷ್ಟೆಲ್ಲ ಇತ್ತು ನೋಡ್ರಿ. ದೀದಿಗೆ ಕಳ್ಸಿದೀವಿ, then welcome ಮಾಡಿದ್ರು. ಭಾಳ ಅಂದ್ರೆ ಭಾಳ ಮಸ್ತ್ welcome. ಮತ್ತು ಆಟ ಅದು ಆಡ್ಸಿದ್ರು. ಭಾಳ ಅಂದ್ರೆ ಭಾಳ ಮಸ್ತ್ ಇತ್ತು ಇವತ್ತಿನ ವ್ಲಾಗು. ಸೊ ನೀವು ಸ್ಕಿಪ್ ಮಾಡಲಾರ್ದೆ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿರಿ. ನನ್ನ ಚಾನಲ್ ಯಾರು ಹೊಸದಾಗಿ ನೋಡತ್ತಿರಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆನೂ ಶೇರ್ ಮಾಡಿರಿ. 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡೋಣ, ಭಾಳ ಜಲ್ದಿನೇ ಹಿಟ್ ಮಾಡಿ.